ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
Good morning, dear BIG J TV viewers.
BIG J TV ವ್ಯೂವರ್ಸ್ಗಳಿಗೆ ಎಲ್ಲರಿಗೆ ಮುಂಜಾನೆ ವೇಳೆಯ ವಂದನೆಗಳು.
Welcome to this wonderful program called Munjaneya Muttu.
ಈ ಒಂದು ಉತ್ತಮವಾದಂತಹ ಕಾರ್ಯಕ್ರಮ ಮುಂಜಾನೆ ಮುತ್ತಿಗೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇವೆ.
I hope you're all doing well.
ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ಭಾವಿಸ್ತಾ ಇದ್ದೇವೆ.
I want to tell you today that God is good.
ನಾನೊಂದು ವಿಷಯವನ್ನು ಹೇಳಲು ಬಯಸ್ತೇನೆ, ದೇವರು ಒಳ್ಳೆಯವನು ಎಂಬುದಾಗಿಯೇ.
Come on, why don't you turn to your family members or somebody who's next to you? Tell them God is a good God.
ನಿಮ್ಮ ಪಕ್ಕದವರ ಹತ್ರ ಅಥವಾ ನಿಮ್ಮ ಬಳಿಯಲ್ಲಿ ಯಾರು ಕುಳಿತದಾರೋ ಕುಟುಂಬದವರ ಜೊತೆ ಹೇಳಿರಿ, ದೇವರು ಒಳ್ಳೆಯವನು ಎಂಬುದಾಗಿ.
God, in His all goodness, He has given us His amazing grace and mercy for every day.
ದೇವರು ತನ್ನ ಒಳ್ಳೆಯತನದ ಮೇರೆಗೆ ಪ್ರತಿ ದಿನವೂ ನಮಗೆ ಒಂದು ಉತ್ತಮವಾದಂತಹ ಗ್ರೇಸ್, ಕೃಪೆಯನ್ನ ಕೊಟ್ಟಿರ್ತಾರೆ.
And through His Son, Jesus Christ, He has saved us and He has reconciled us to Himself.
ಆತನ ಪ್ರಿಯ ಮಗನ ಮೂಲಕವಾಗಿ ನಮ್ಮನ್ನು ಆತನು ರಕ್ಷಿಸಿದ್ದಾನೆ, ಆತನ ಜೊತೆ ಒಪ್ಪಿಸುವಿಕೆಯನ್ನು ಕೂಡ ಮಾಡಿದ್ದಾನೆ.
Today, you and me are the children of God because we believe in Christ.
ಇವತ್ತು ನಾನು ಮತ್ತು ನೀವು ದೇವರ ಮಕ್ಕಳಾಗಿದ್ದೇವೆ, ಯಾಕಂದರೆ ನಾವು ಕ್ರಿಸ್ತನಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡವರಾಗಿದ್ದೇವೆ.
And we are saved by His amazing word.
ನಾವು ಆತನ ಉತ್ತಮವಾದಂತಹ ವಾಕ್ಯದ ನಿಮಿತ್ತವಾಗಿ ರಕ್ಷಣೆಯನ್ನು ಹೊಂದಿದ್ದೇವೆ.
And Bible explains about the word of God that it is so powerful.
ದೇವರ ವಾಕ್ಯ ಹೇಳುತ್ತದೆ, ದೇವರ ವಾಕ್ಯ ಎಷ್ಟು ಶಕ್ತಿಯುತವಾದದ್ದೆಂಬುದಾಗಿ.
Let's read one scripture portion.
ನಾವೊಂದು ವಚನ ಭಾಗವನ್ನು ಓದೋಣ.
1 Peter 1:23.
1ನೇ ಪೇತ್ರ 1ನೇ ಅಧ್ಯಾಯ 23ನೇ ವಚನ.
It says, "For you have been born again, not of perishable seed, but of imperishable through the living and enduring word of God."
ನೀವು ಪುನರ್ಜನ್ಮ ಹೊಂದಿದವರಾಗಿದ್ದೀರಲ್ಲ, ಆ ಜನ್ಮವು ನಾಶವಾಗುವ ಬೀಜದಿಂದ ಉಂಟಾದದ್ದಲ್ಲ, ನಾಶವಾಗದ ಬೀಜದಿಂದಲೇ ಉಂಟಾದದ್ದು.
Amen.
Amen.
It says here that the word of God, the nature of the word of God is it is imperishable.
ಇಲ್ಲಿ ಹೇಳ್ತಾ ಇದೆ, ದೇವರ ವಾಕ್ಯವೇ ಅದು ನಶಿಸಿ ಹೋಗದಂತ, ನಾಶವಾಗದಂತ ಬೀಜ ಎಂಬುದಾಗಿ.
Or it cannot be spoiled.
ಅದು ಎಂದಿಗೂ ಕೆಡಿಸಿ ಹೋಗುವಂಥದ್ದಲ್ಲ,
It is perfect and living, it says.
ಅದು ಸದಾ ಜೀವವುಳ್ಳಾದದ್ದು, ಸಂಪೂರ್ಣವಾದದ್ದು.
Amen.
Amen.
The word of God is perfect and it is alive and it cannot be destroyed.
ಆಮೇನ್. ದೇವರ ಒಂದು ಬೀಜ, ದೇವರ ಒಂದು ವಾಕ್ಯ ಅದು ನಿಜವಾಗಿ ಸಂಪೂರ್ಣವಾದದ್ದು, ಯಥಾರ್ಥವಾದದ್ದು, ಅದನ್ನು ನಾಶಪಡಿಸಲಿಕ್ಕೆ ಆಗುವುದಿಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ.
So God has given His such a powerful word to you and me.
ದೇವರು ಇಂಥ ಶಕ್ತಿಯುತವಾದಂತಹ ವಾಕ್ಯವನ್ನು ನಿಮಗೆ ಮತ್ತು ನಮಗೆ ಒದಗಿಸಿಕೊಟ್ಟಿದ್ದಾರೆ.
And by that word we are saved.
ಆ ವಾಕ್ಯದ ನಿಮಿತ್ತವಾಗಿಯೇ ನಾವು ರಕ್ಷಣೆಯನ್ನು ಹೊಂದಿದವರಾಗಿದ್ದೇವೆ.
And His word is working in us, manifesting in us.
ಆಮೇನ್. ಆತನ ವಾಕ್ಯವು ನಮ್ಮಲ್ಲಿ ಕಾರ್ಯರೂಪಕ್ಕೆ ಪ್ರತಿದಿನ ಬರುತ್ತಾ ಇದೆ.
I'll tell you one example.
ನಾನೊಂದು ಉದಾಹರಣೆಯನ್ನು ಹೇಳಲು ಬಯಸ್ತೇನೆ.
If a farmer goes to the shop and buys some seeds,
ಒಬ್ಬ ರೈತ ಒಂದು ಅಂಗಡಿಗೆ ಹೋಗಿ ಬೀಜಗಳನ್ನು ಕೊಂಡುಕೊಳ್ತಾ ಇದ್ದಾನೆ ಎಂಬುದಾಗಿ ಯೋಚಿಸ್ರಿ.
usually they go to the stores or place where they sell the seeds,
ಅವರು ಬೀಜ ಸಿಕ್ಕುವಂತಹ ಸ್ಥಳಕ್ಕೆ ಹೋಗ್ತಾರೆ, ಒಂದು ಸ್ಟೋರ್, ಸೂಪರ್ ಮಾರ್ಕೆಟ್ ಇರ್ಬೋದು.
and they paid a lot of amount to buy the best seed.
ಉತ್ತಮವಾದಂತಹ ಒಂದು ಅವರ ಖರ್ಚನ್ನು ಮಾಡಿ ಅವರು ಒಳ್ಳೆಯ ಬೀಜವನ್ನು ತಗೊಳ್ತಾರೆ.
And they sowed the seed and they started to wait, and they watering the ground and they started to wait for the plant to grow.
ಅವರು ಒಳ್ಳೆಯ ಬೀಜವನ್ನು ಕೊಂಡುಕೊಂಡು ಅಲ್ಲಿ ಬಿತ್ತಿ ನೀರನ್ನು ಹಾಕಿ ಕಾಯ್ತಾರೆ ಆ ಫಲಕ್ಕೋಸ್ಕರ.
But after a long time, the sprout did not happen.
ಆದರೆ ತುಂಬ ಸಮಯ ಆದ್ಮೇಲೆ ಆ ಚಿಗುರು ಕೂಡ ಬರದೇ ಇದ್ದಾಗ
What does that mean?
ಅಂದ್ರೆ ಏನರ್ಥ?
Probably the seed is spoiled,
ಒಂದು ಕಾರಣ ಇರ್ಬೋದು, ಆ ಬೀಜ ಹಾಳಾಗಿರ್ಬೋದು ಎಂಬುದಾಗಿ, ಅಥವಾ ಅವರು ನೆಟ್ಟಂತಹ ಆ ಒಂದು ಸಾಯಿಲ್, ಮಣ್ಣು ಸರಿಯಾಗದೇ ಇರ್ಬೋದು,
or the soil is not proper, or they did not take care of the growth of the seed.
ಅಥವಾ ಆ ಒಂದು ಬೀಜಗೆ ಪೋಷಣೆ ಮಾಡುವಂಥದ್ದು ಹಂತದಲ್ಲಿ ಅವರು ಸರಿಯಾಗಿ ಅದನ್ನು ನೋಡದೇ ಇರ್ಬೋದು.
So there is a possibility for anything to go wrong.
So ಈ ಎಲ್ಲ ಕಾರಣದಿಂದ ಆ ಬೀಜವು ಮೊಳಕೆ ಕೊಡದೇ ಇರ್ಬೋದು.
But here the Word of God says the Word of God is incorruptible, imperishable.
amen. ಆದ್ರೆ ಇಲ್ಲಿ ದೇವರ ವಾಕ್ಯ ಹೇಳ್ತಿದೆ, ದೇವರ ವಾಕ್ಯದ ಬೀಜ ಅದು ಯಥಾರ್ಥವಾದದ್ದು, ಅದು ಎಂದಿಗೂ ನಾಶವಾಗದಂತಹ ಬೀಜ ಎಂಬುದಾಗಿ.
Amen. The Word of God that He has given to us, it cannot be spoiled.
amen. ದೇವರು ನಮಗೆ ಕೊಟ್ಟಂತಹ ವಾಕ್ಯ ಅದು ಎಂದಿಗೂ ನಾಶವಾಗದಂತ, ಕೆಡಿಸಿ ಹೋಗದಂತ ವಾಕ್ಯವಾಗಿದೆ.
And Bible says very clearly about our heart as a soil or a good ground.
ಆಮೇನ್. ಸತ್ಯವೇದವು ಹೇಳುತ್ತಾ ಇದೆ, ನಮ್ಮ ಹೃದಯವು ಒಂದು ಒಳ್ಳೆಯ ಮಣ್ಣು, ನೆಲವೂ ಆಗಿದೆ ಎಂಬುದಾಗಿ.
What is that?
ಅದೇನು?
The Word of God is a seed and our heart is a soil.
amen, ಆಮೇನ್. ದೇವರ ವಾಕ್ಯವು ಬೀಜವಾಗಿದೆ ಮತ್ತು ನಮ್ಮ ಹೃದಯ ಅದು ಒಂದು ನೆಲವಾಗಿದೆ.
Do you remember the parable of the sower?
ನಿಮಗೆ ಆ ಬಿತ್ತುವವನ ಸಾಮ್ಯ ಜ್ಞಾಪಕವಿದೆಯಲ್ಲ?
You know what Jesus says about how he sows the seeds in different grounds.
ಹೇಗೆ ಆ ಬಿತ್ತುವವನು ಬೀಜವನ್ನು ತೆಗೆದುಕೊಂಡು ಹೋಗಿ ಹಲವು ಸ್ಥಳಗಳಲ್ಲಿ ಬಿತ್ತುತ್ತಾನೆ ಎಂಬುದಾಗಿ.
And only when it fell in the right ground, it gave 30 folds, 60 folds, 100 folds of fruit.
ಅದು ಸರಿಯಾದ ಸ್ಥಳದಲ್ಲಿ ಬಿದ್ದಾಗ ಮಾತ್ರ ಅದು 100ರಷ್ಟು ಹೆಚ್ಚಾಗಿ ಫಲವನ್ನು ಕೊಡಲು ಆರಂಭಿಸಿತು.
So you can read about that in Mark chapter 4. Entire chapter talks about God's word as a seed.
Mark 4ರಲ್ಲಿ ಆ ಸಂಪೂರ್ಣ ಅಧ್ಯಾಯ ದೇವರ ವಾಕ್ಯದ ಕುರಿತಾಗಿ ಬರೆಯಲ್ಪಟ್ಟಿದೆ. ದೇವರ ವಾಕ್ಯ ಎಂಬ ಬೀಜ ಬಿತ್ತುವವನ ಸಾಮ್ಯವನ್ನು ನೀವು ಅಲ್ಲಿ ನೋಡಬಹುದು.
In the one chapter, there are 4 to 5 parables about word of God being the seed.
ಆ ಒಂದೇ ಒಂದು ಅಧ್ಯಾಯದಲ್ಲಿ ನೀವು ನೋಡ್ಬೋದು ದೇವರ ವಾಕ್ಯವು ಬೀಜವಾಗಿರುವಂತಹ ಹಲವು ಹಿನ್ನೆಲೆಗಳು, ಹಲವು ಸಾರಾಂಶಗಳು ಅಲ್ಲಿ ನೀವು ಕಾಣ್ತೀರಾ.
You can also read in Luke 8 and Matthew 13 as well.
ಲೂಕ 8 ಮತ್ತು ಮತ್ತಾಯ 13ರಲ್ಲಿ ಕೂಡ ಈ ವಚನಗಳನ್ನು ನೀವು ಓದಬಹುದಾಗಿದೆ.
So from the words of Christ, it is clear that our heart is like a soil, our good ground, and the word of God is the seed.
ಈ ಒಂದು ದೇವರ ವಾಕ್ಯದ ಮೂಲಕವಾಗಿ ನಾವು ತಿಳಿಯುತ್ತಾ ಇದ್ದೇವೆ, ನಮ್ಮ ಒಂದು ಹೃದಯ ಒಂದು ನೆಲವಾಗಿದೆ, ದೇವರ ವಾಕ್ಯ ಬೀಜವಾಗಿದೆ ಎಂಬುದಾಗಿ.
Amen.
Amen.
So for us to be fruitful, what is needed?
ನಾವು ಫಲಭರಿತವಾಗಬೇಕಿದ್ರೆ ಏನಿರಬೇಕು?
We need the word of God.
ನಮಗೆ ದೇವರ ವಾಕ್ಯವು ಬೇಕಾಗಿದೆ.
Amen.
Amen.
We usually try a lot of things to be fruitful.
ನಾವು ತುಂಬಾ ಪರಿಶ್ರಮ ಪಡ್ತೇವೆ ಅಲ್ಲ, ಯಾವಾಗಲೂ ಫಲಭರಿತರಾಗಿರ್ಬೇಕೆಂಬುದಾಗಿ.
We wake up in the morning and with a lot of tensions, we run for our life.
ನಾವು ಬೆಳಿಗ್ಗೆ ಎದ್ದೆದ್ದು ಹೋಗಿ ಹಲವು ಕೆಲಸ ಕಾರ್ಯಗಳಿಗೆ ತೊಡಗ್ತೇವೆ ಅವಸರ ಅವಸರದಲ್ಲಿ.
We have seen so many people, worrying, stressed about how to be fruitful.
ನಾವು ತುಂಬ ನೋಡಿದ್ದೇವೆ ಜನರು ಯಾವ ರೀತಿಯಾಗಿ ಗಲಭೆಗೆ ಒಳಗಾಗ್ತಾರೆ, ನಾನು ಫಲಭರಿತವಾಗಬೇಕು, ಸಕ್ಸಸ್ ಆಗಬೇಕು ಜೀವನದಲ್ಲಿ ಎಂಬುದಾಗಿ.
While they approach some leaders and ask about being fruitful, the leaders also say, try hard to be fruitful.
ಅವರವರ ನಾಯಕರನ್ನು ಸಂಧಿಸಿ ನಾನು ಹೇಗೆ ಸಕ್ಸಸ್ ಆಗ್ಬೋದು ಎಂಬುದಾಗಿ ಕೇಳುವಾಗ ಅವ್ರು ಹೇಳ್ತಾರೆ, ನೀನು ಶ್ರಮ ಪಡು, ಅತಿ ಶ್ರಮ ಪಡು, ಹೋರಾಡು ಎಂಬುದಾಗಿ.
But here is the secret that the Word of God says, His word is the seed and our heart is the soil.
ಇಲ್ಲಿ ನೀವು ನೋಡೋದಾದ್ರೆ ದೇವರ ವಾಕ್ಯವು ಹೇಳ್ತಾ ಇದೆ, ನಮ್ಮ ಹೃದಯವು ಆ ನೆಲವಾಗಿದೆ, ದೇವರ ವಾಕ್ಯವೇ ನಿಜವಾದ ಬೀಜವಾಗಿದೆ, ಇದರ ಮೂಲಕ ನಾವು ಫಲ ಕೊಡುತ್ತೇವೆ ಎಂಬುದಾಗಿ.
Let's read one scripture portion from Mark chapter 4.
Mark 4 ನಾವೊಂದು ವಚನವನ್ನು ಓದೋಣ ಇಲ್ಲಿ.
See, like I said, this chapter, entire chapter talks about the Word of God being the seed.
ಈ ಇಡೀ ಒಂದು ಅಧ್ಯಾಯ ದೇವರ ವಾಕ್ಯ ಬೀಜವಾಗಿರುವಂತಹ ಒಂದು ಸಂಕ್ಷಿಪ್ತವಾದ ವಿವರಣೆಯನ್ನು ಕೊಡುವಂಥದ್ದಾಗಿದೆ.
So let's read from verse 30 to 32 in Kannada.
ನಾವು ಕನ್ನಡದಲ್ಲಿ ಮಾರ್ಕ 4:30 ಮತ್ತು 32ನೇ ವಚನವನ್ನು ಓದೋಣ. 30ರಿಂದ 32. ಇನ್ನು ಆತನು ಹೇಳಿದ್ದು, ದೇವರ ರಾಜ್ಯವನ್ನು ಯಾವುದಕ್ಕೆ ಹೋಲಿಸೋಣ?
ಯಾವ ಸಾಮ್ಯದಿಂದ ಅದನ್ನು ತೋರಿಸೋಣ? ಅದು ಸಾಸಿವೆ ಕಾಳಿನಂತಿರುತ್ತದೆ. ಭೂಮಿಯಲ್ಲಿ ಬಿತ್ತುವಾಗ ಅದು ಭೂಮಿಯಲ್ಲಿರುವ ಎಲ್ಲ ಬೀಜಗಳಿಗಿಂತಲೂ ಸಣ್ಣದಾಗಿದೆ. ಬಿತ್ತಿದ ಮೇಲೆ ಅದು ಬೆಳೆದು ಎಲ್ಲ ಕಾಯಿಪಲ್ಯದ ಗಿಡಗಳಿಗಿಂತ ದೊಡ್ಡದಾಗಿ ದೊಡ್ಡ ದೊಡ್ಡ ಕೊಂಬೆಗಳನ್ನು ಬಿಡುವುದರಿಂದ ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳು ಅದರ ನೆರಳಿನಲ್ಲಿ ವಾಸ ಮಾಡುವುದಕ್ಕಾಗುತ್ತದೆ ಅಂದನು.
Amen. See, here God is comparing, Jesus is comparing kingdom of God to a mustard seed.
ಇಲ್ಲಿ ಯೇಸುಸ್ವಾಮಿ ದೇವರ ರಾಜ್ಯವನ್ನು ಸಾಸಿವೆ ಕಾಳಿಗೆ ಹೋಲಿಸಿದ್ದಾರೆ.
And it is very small, looks very small.
ಅದು ತುಂಬಾ ಚಿಕ್ಕದಾಗಿ ಕಾಣುತ್ತದೆ.
The word of God as a seed looks very small.
ದೇವರ ವಾಕ್ಯ ಕೂಡ ಒಂದು ಬೀಜವಾಗಿ ಚಿಕ್ಕದಾಗಿ ಕಾಣುತ್ತಿರಬಹುದು.
While we run after big things,
ನಾವು ದೊಡ್ಡ ದೊಡ್ಡ ವಿಷಯಗಳ ಹಿಂದೆ ಓಡುತ್ತೇವೆ.
remember your fruitfulness starts with the small thing called Word of God.
amen, ಆಮೆನ್. ನೀವು ನೆನಪಿನಲ್ಲಿಡಿ, ನಿಮ್ಮ ಯಶಸ್ಸು, ನಿಮ್ಮ ಫಲಭರಿತವಾದ ಜೀವಿತ ಶುರುವಾಗುವುದು ಆ ಚಿಕ್ಕ ಒಂದು ಕಾಳಿನಿಂದಲೇ. ಅದು ದೇವರ ವಾಕ್ಯ.
Amen. See, here it says that this same seed grows to be a biggest of all the garden plants.
ಇದೇ ಒಂದು ಚಿಕ್ಕ ಸಾಸಿವೆ ಕಾಳು ಒಂದು ದೊಡ್ಡ ಗಾತ್ರದ ಮರವಾಗಿ, ಎಲ್ಲ ಮರಗಳಿಗಿಂತ ದೊಡ್ಡ ಗಾತ್ರದ ಮರವಾಗಿ ಪರಿಣಮಿಸ್ತದೆ.
Praise the Lord.
Praise Lord.
And the birds will come and perch in its shade.
ಅಲ್ಲಿ ಅದರ ಕೊಂಬೆಗಳಲ್ಲಿ ಆ ಒಂದು ಪಕ್ಷಿಗಳು ನೆಲೆಸುತ್ತದೆ ಎಂಬುದಾಗಿ ಬರೆದಿದೆ.
See, I want to tell you one example of a bamboo tree.
ನಾನು ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ, ಒಂದು ಬ್ಯಾಂಬೂ ಟ್ರೀ ಕುರಿತಾಗಿ.
When the bamboo seed is planted,
ಆ ಒಂದು ಬ್ಯಾಂಬೂ ಮರದ ಒಂದು ಬೀಜವನ್ನು ಬಿತ್ತಾಗ,
it takes 4 years for it to come up, and only one leaf will be visible.
So ಅದನ್ನು ನೆಡುವಾಗ 4 ವರ್ಷ ಬೇಕಾಗ್ತದಂತೆ ಅದರದೊಂದು ಚಿಗುರು ಸಹ ಕಾಣಲಿಕ್ಕೆ.
So for 4 years, only one leaf is seen.
4 ವರ್ಷಕ್ಕೆ ಒಂದೇ ಒಂದು ಚಿಗುರು, ಚಿಕ್ಕ ಎಲೆ ಕಾಣ್ತದಂತೆ.
But in the fifth year, it grows to be 90 feet tall.
ಆದ್ರೆ 5ನೇ ವರ್ಷದಲ್ಲಿ ಅದು 90 ಎತ್ತರ ಗಾತ್ರಕ್ಕೆ ಬೆಳೆಯುತ್ತದೆ.
Well, sometimes 15 feet, sometimes 14 feet, and there were instances where it grew to 90 feet.
90 feet ಅಷ್ಟು ಉದ್ದ ಬೆಳೆಯುತ್ತದೆ. ಕೆಲವೊಮ್ಮೆ 16, ಕೆಲವೊಮ್ಮೆ 15 ಫೀಟ್ ಅಷ್ಟು ಕೂಡ ಬೆಳೀತದೆ.
Why is that that 4 years only one leaf grew?
ಯಾಕೆ 4 ವರ್ಷ ಒಂದೇ ಚಿಕ್ಕ ಎಲೆ ಬೆಳೀತು?
If you study about it,
ನೀವು ಅದರ ಕುರಿತಾಗಿ ಹೆಚ್ಚಾಗಿ ಜ್ಞಾನಿಸಿದ್ರೆ, ಓದಿದ್ರೆ
you will be surprised to know that 4 years it was growing its roots so deep inside.
ನಿಮಗೆ ಆಶ್ಚರ್ಯವಾಗ್ಬೋದು. ಅದ್ರ ಕುರಿತಾಗಿ ನೀವು ಓದಿದ್ರೆ 4 ವರ್ಷ ಅದೇನ್ ಮಾಡ್ತಿತ್ತು ಎಂಬುದಾಗಿ ಹೇಳಿದ್ರೆ ಅದರ ಬೇರುಗಳನ್ನ ನೆಲದಲ್ಲಿ ಸ್ಥಿರಪಡಿಸ್ತಾ ಇತ್ತಂತೆ.
And the roots go so deep that the fifth year it suddenly shoots up. And such a tall tree, it never falls down because of the strong roots.
So ನೀವು ನೋಡ್ಬೋದು, ಆ ಒಂದು 4 ವರ್ಷ ಅದು ಪಟ್ಟ ಶ್ರಮ ನಿಮಿತ್ತವಾಗಿ ಅದು ಬೇರುಗಳು ತುಂಬಾ ನೆಲಕ್ಕೆ ಒಳಗೆ ಹೋದದ ಕಾರಣ ನಾವು ನೋಡ್ಬೋದು 5ನೇ ವರ್ಷದಲ್ಲಿ ಅದು ಎತ್ತರ ಗಾತ್ರಕ್ಕೆ ಬೆಳೀತದೆ. ಆ ಒಂದು ಮರವನ್ನು ಯಾವುದು ಕೂಡ ಅಲ್ಲಾಡಿಸ್ಲಿಕ್ಕೆ ಆಗುವುದಿಲ್ಲ, ಅದರ ಅಸ್ತಿವಾರವು ದೃಢವಾಗಿರ್ತದೆ.
Amen. Amen.
Amen.
Praise the Lord.
Praise the Lord.
Our roots in the Word of God are so important.
ನಮ್ಮ ಅಸ್ತಿವಾರವು, ನಮ್ಮ ಒಂದು ರೂಟ್ಸ್ ದೇವರ ವಾಕ್ಯದಲ್ಲಿ ಅಷ್ಟೇ ಅಗತ್ಯವಾಗಿದೆ.
While we all look at the tree,
ನಾವೆಲ್ಲ ಮರವನ್ನು ನೋಡುವಾಗ,
or we all look at huge buildings,
ನಾವೊಂದು ದೊಡ್ಡ ಗಾತ್ರದ ಕಟ್ಟಡವನ್ನು ನೋಡುವಾಗ
but many times we forget about the foundation.
ನಾವು ಅಸ್ತಿವಾರವನ್ನು ಮರೆತು ಬಿಡ್ತೇವೆ.
See, in Manipal, we have a big building, huge building.
ಮಣಿಪಾಲಲ್ಲಿ ಒಂದು ದೊಡ್ಡ ಗಾತ್ರದ ಬಿಲ್ಡಿಂಗ್ ಇದೆ.
By God's grace, we were able to stay there for 2 years.
ನಾವು ಅಲ್ಲಿ 2 ವರ್ಷದ ಕಾಲ ಕೂಡ ಇದ್ವಿ.
It took 10 years for that building to complete.
ಆ ಬಿಲ್ಡಿಂಗ್ ಸಂಪೂರ್ಣವಾಗಬೇಕಿದ್ರೆ 10 ವರ್ಷ ತೆಗೆದುಕೊಂಡ್ರಂತೆ.
But they made such a strong foundation, so deep and so wide, that this such a tall building will not be shaken.
ಆ ಒಂದು ಅಸ್ತಿವಾರವು ಎಷ್ಟು ದೃಢವಾಗಿದೆ ಎಂಬುದಾಗಿ ಹೇಳ್ತಾರೆ. ಆ ಆರ್ಕಿಟೆಕ್ಟ್ಸ್ ಅಷ್ಟು ದೃಢವಾಗಿದೆ ಅಂತೆ, ಅದಕ್ಕೆ ಏನು ಆಗಲ್ಲ ಎಂಬುದಾಗಿ.
Amen. So our roots in the Word of God is so important.
ಅದೇ ರೀತಿಯಾಗಿ ನಮ್ಮ ಅಸ್ತಿವಾರವು ಕೂಡ ದೇವರ ವಾಕ್ಯದಲ್ಲಿ ನೆಲೆಗೊಂಡಿರುವಂಥದ್ದು ಅಗತ್ಯವಾಗಿದೆ.
Just the way soil has the capacity to produce fruit from the seed,
ಯಾವ ರೀತಿಯಲ್ಲಿ ಆ ಮಣ್ಣಿಗೆ, ಮರಳಿಗೆ ಆ ಶಕ್ತಿ ಇರುತ್ತೆ ನೋಡಿ, ಆ ಒಂದು ಬೀಜದ ಮೂಲಕವಾಗಿ ಆ ಫಲವನ್ನು ಹೇಗೆ ತರ್ತದೋ,
in the same way, your heart has capacity to let the Word of God become fruitful in your life.
ಅದೇ ರೀತಿಯಾಗಿ ನಮ್ಮ ಹೃದಯಕ್ಕೆ ಕೂಡ ಆ ಒಂದು ಶಕ್ತಿ ಇದೆ. ದೇವರ ವಾಕ್ಯ ಎಂಬ ಬೀಜವು ಹೇಗೆ ನಮ್ಮ ಜೀವಿತದಲ್ಲಿ ಫಲಭರಿತವಾಗಬಹುದು ಎಂಬುದಾಗಿ.
So when you wake up in the morning, make sure to fill your heart with the Word of God.
ಆಮೇನ್. ಆದುದರಿಂದ ನೀವು ಮುಂಜಾನೆ ವೇಳೆ ಏಳುವಾಗ ದೇವರ ವಾಕ್ಯದ ಬೀಜದಿಂದ ನಿಮ್ಮ ಹೃದಯವನ್ನು ನೀವು ತುಂಬಿಸ್ತಾ ಇರ್ರಿ.
So in John 15:5, Jesus says,
ಯೋಹಾನ 15:5 ದೇವರ ವಾಕ್ಯ ಹೀಗೆ ಹೇಳುತ್ತದೆ.
see, I am the vine, the true vine, you are the branches.
ಯೇಸು ಸ್ವಾಮಿ ತಾನೇ ಈ ವಾಕ್ಯವನ್ನು ಹೇಳಿದ್ದಾರೆ, ನಾನು ದ್ರಾಕ್ಷಿ ಬಳ್ಳಿ, ನೀವು ಕೊಂಬೆಗಳು.
Right?
Man.
Without you being in Him, you cannot be fruitful, He says.
ನೀವು ಆತನಿನಲ್ಲಿ ನೆಲೆಗೊಳ್ಳದಿದ್ದರೆ ನೀವು ಫಲ ಕೊಡಲಾರಿರಿ ಎಂಬುದಾಗಿ ಹೇಳ್ತಾರೆ.
But anyone who is in me will be fruitful, He says.
ನನ್ನಲ್ಲಿ ನೆಲೆಗೊಂಡಿರುವವರು ಹೆಚ್ಚಾಗಿ ಫಲವನ್ನು ಕೊಡುತ್ತಾರೆ ಎಂಬುದಾಗಿ ಬರೆದಿದೆ.
And in 15:7, John 15:7, he says that if you are in me and my words are in you, ask anything you want, the Father will grant to you.
amen. ಯೋಹಾನ 15:7 ವಚನದಲ್ಲಿ ಕೂಡ ಬರೆಯಲ್ಪಟ್ಟಿದೆ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ನೀವು ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು ಎಂಬುದಾಗಿ.
Amen. That is the only key for our fruitfulness.
amen. ಅದುವೇ ನಮ್ಮ ಒಂದು ಯಶಸ್ಸಿನ ಫಲಭರಿತವಾದ ಜೀವಕ್ಕೆ ಬೀಗದ ಕೈಯಾಗಿದೆ.
I want you to think about this. Is the branch responsible for being fruitful or the vine?
ನೀವು ಆಲೋಚಿಸಿರಿ ಇದರ ಕುರಿತಾಗಿ. ಒಂದು ಕೊಂಬೆಗಳು ಒಂದು ಫಲಭರಿತವಾಗುವುದಕ್ಕೆ ಕಾರಣವ ಅಥವಾ ಬೀಜವ?
Is it the branch that is responsible to be fruitful? Branchಗೆ ಅಥವಾ ಕೊಂಬೆಗೆ ಇದು ಫ್ರೂಟ್ಫುಲ್ ಆಗಲು ಸಾಧ್ಯವಾಗುತ್ತದ ತನ್ನಷ್ಟಕ್ಕೆ ತಾನೇ?
ಆ ಒಂದು ಕೊಂಬೆಗಳಿಗೆ ತನ್ನಷ್ಟಕ್ಕೆ ತಾನೇ can it be fruitful, ಅದಕ್ಕೆ ಫಲವನ್ನು ಬೀರಲು ಸಾಧ್ಯವಾಗ್ತದ?
It's not possible.
ಸಾಧ್ಯವಾಗುವುದಿಲ್ಲ.
The duty of the branch is to be in the vine. That's it.
ಆ ಒಂದು ಕೊಂಬೆಗೆ ಆ ಒಂದು ಇರುವಂತಹ ಒಂದು ಜವಾಬ್ದಾರಿ ಏನೆಂಬುದಾಗಿ ಹೇಳಿದ್ರೆ ಆ ಗಿಡದ ಜೊತೆ ನೆಲೆಗೊಂಡಿರುವಂಥದ್ದು.
Amen.
Amen.
So your duty is not to be fruitful. You be entwined with the Word of God.
amen.
Be in fellowship with the Holy Spirit.
amen.
Be in fellowship with Jesus Christ.
hallelujah. ಆಮೇನ್. ನಿಮ್ಮ ಕರ್ತವ್ಯ ಫಲಭರಿತವಾಗಿರ್ಬೇಕು ಎಂಬುದಾಗಿ ಅಲ್ಲ. ನೀವು ಆ ಕೊಂಬೆಗೆ, ನೀವು ಆ ಒಂದು ಬಳ್ಳಿಗೆ ನಿಜವಾಗಿ ನೆಲೆಗೊಂಡಿರಿ, ದೇವರಿಗೆ ನೆಲೆಗೊಂಡಿರಿ, ದೇವರ ವಾಕ್ಯಕ್ಕೆ ನೆಲೆಗೊಂಡಿರಿ.
Amen.
Amen.
May the Lord bless us all.
ದೇವರ ವಾಕ್ಯವು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.
Let's just pray and conclude.
ನಾವು ಪ್ರಾರ್ಥಿಸುವ.
Loving Heavenly Father, Lord, we thank you that you have called us as your children.
ತಂದೆಯಾದ ದೇವರೇ, ನಮ್ಮನ್ನು ನಿಮ್ಮ ಮಕ್ಕಳಾಗಿ ಕರೆದಕ್ಕಾಗಿ ಸ್ತೋತ್ರ.
That Jesus is a true vine
ಕ್ರಿಸ್ತನು ನಿಜವಾದ ದ್ರಾಕ್ಷಿ ಬಳ್ಳಿ, ನಾವು ಕೊಂಬೆಗಳು.
and we are branches in Him. Lord, when we are in Him
ನಾವು ಆತನಲ್ಲಿರುವಾಗ, ಆತನ ವಾಕ್ಯವು ನಮ್ಮಲ್ಲಿರುವಾಗ,
and His words are in us, when we are in fellowship with the Holy Spirit,
ನಾವು ಪವಿತ್ರಾತ್ಮನ ಜೊತೆ ಅನ್ಯೋನ್ಯತೆಯಲ್ಲಿರುವಾಗ,
when we are in fellowship with your word,
ನಾವು ನಿನ್ನ ವಾಕ್ಯದಲ್ಲಿ ಅನ್ಯೋನ್ಯತೆಯಲ್ಲಿರುವಾಗ,
when we continue to meditate your word,
ನಾವು ನಿರಂತರವಾಗಿ ನಿನ್ನ ವಾಕ್ಯವನ್ನು ಧ್ಯಾನಿಸುವಾಗ ತಂದೆ,
when we continue to sow your word in our heart,
ನಿಮ್ಮ ವಾಕ್ಯವನ್ನು ನಮ್ಮ ಜೀವಿತದಲ್ಲಿ, ನಮ್ಮ ಹೃದಯದಲ್ಲಿ ನಾವು ಬಿತ್ತುತ್ತಾ ಇರುವಾಗ ನಾವು ಫಲಭರಿತವಾಗಿದ್ದೇವೆ.
we are fruitful. Thank you, Lord, for this wonderful opportunity that you have given to us.
ತಂದೆ, ಈ ಒಂದು ಅವಕಾಶಕ್ಕಾಗಿ ಸ್ತೋತ್ರ.
That each of us who's listening to this, Lord, enable us to invest our time in reading, meditating, sowing the seed in our heart.
amen. ಕೇಳುವಂಥ ಪ್ರತಿಯೊಂದು ಮಗುವನ್ನು ನೀನು ಆಶೀರ್ವದಿಸು ಸ್ವಾಮಿ. ನಿಜವಾಗಿರೋ ಅವರ ಹೃದಯದಲ್ಲಿ ದೇವರ ವಾಕ್ಯದ ಬೀಜವು ಹೆಚ್ಚಾಗಿ ಬೆಳೆಯಲಿ.
Lord, thank you for making us fruitful.
ನಮ್ಮನ್ನೆಲ್ಲರನ್ನೂ ಫಲಭರಿತವಾಗಿ ಮಾಡಿದ್ದಕ್ಕಾಗಿ ಸ್ತೋತ್ರ.
In Jesus' name, amen.
ಯೇಸು ಸ್ವಾಮಿ ನಾಮದಲ್ಲಿ, Amen.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.